ಕಿಡ್ನಾಪ್ ಮಾಡಿದವರು ದೊಡ್ಡವರು, ಪೊಲೀಸರು ಅಥವಾ ಎಸ್ ಐ ಟಿ ಅವರು ಅಪರಾಧಿಗಳನ್ನು ಹುಡುಕ್ತಾನೇ ಇಲ್ಲ. ನಾವು ಅಪರಾಧಿಗಳು ಅಂತ ಹೆಸರು ತೋರಿಸಿಕೊಟ್ಟ ಯಾರೊಬ್ಬರನ್ನು ತನಿಖೆ ಮಾಡಿದ್ರು ನಮಗೆ ಇಷ್ಟವರೆಗೆ ಗೊತ್ತಿಲ್ಲ. ಅವಳನ್ನು ಪ್ರಿನ್ಸಿಪಾಲ್ರ ಕಾರಿಗೆ ಕಳಿಸಿಕೊಟ್ಟ ಸರೋಜಿನಿ ನಮ್ಮ ಅತ್ತೆ, ಅವರು ಜೀವಂತ ಇದ್ದಾರೆ. ಶ್ರೀಪತಿ ಅಂತ ಅಪ್ಪನ ಕೊಲೆಗೆ ಶ್ರಮಿಸಿದವ, ಅವನು ಜೀವಂತ ಇದ್ದಾನೆ. ಈ ಎಲ್ಲಾ ಜಾಗಗಳನ್ನು ಈಗ ಧರ್ಮಸ್ಥಳ ಹೆಗಡೆಯವರ ಕಡೆಯವರು ತಗೊಂಡಿದ್ದಾರೆ. ಅವರು ಬಸ್ ಸ್ಟ್ಯಾಂಡ್ ಅಲ್ಲಿ ಬಂದಿದ್ದ ನನ್ನ ತಂಗಿಯನ್ನು ಕಾರಿಗೆ ಕರ್ಕೊಂಡೋಗಿ ಬಿಟ್ಟದ್ದು. ಆಗ ಅದರಲ್ಲಿ ಹರ್ಷೇಂದ್ರ ಕುಮಾರ್ ಕೂತಿದ್ರಂತೆ. ಆ ಅತ್ತೆ ಕಳಿಸಿಕೊಟ್ಟದನ್ನು ನೋಡಿದವರು ಬೇರೆ ಜನ, ಅಪ್ಪನಲ್ಲಿ ಹೇಳಿದವರು ಇನ್ನೂ ಜೀವಂತ ಇದ್ದಾರೆ. ಅಂದ್ರೆ ಸಿ ರಿಪೋರ್ಟ್ ಕೊಟ್ಟಿದ್ದಾರೆ ಕೋರ್ಟಿಂದ. ಕೋರ್ಟಿಂದ ಸಿ ರಿಪೋರ್ಟ್ ಕೊಡಬೇಕಿದ್ರೆ ದಾಖಲೆಗಳು ಕೋರ್ಟ್ ಅಲ್ಲಿ ಇರಬೇಕು.
ಸಾಕ್ಷಿ ಇದೆಯಾ ಈ padmalatha ಪ್ರಕರಣದಲ್ಲಿ?
ಜೀವಂತ ಕಿಡ್ನಾಪ್ ಮಾಡುವವರು ಇವತ್ತು ಇದ್ದಾರೆ. ಕಿಡ್ನಾಪ್ ಇಂತಿಂತವ್ರು ಮಾಡಿದ್ದಾರೆ ಅಂದ್ರೆ ಧ್ವನಿ ಎತ್ತುವವರನ್ನು ಬೆಳ್ತಂಗಡಿ ಪೊಲೀಸರು ಕರ್ಕೊಂಡೋಗಿ ಚೆನ್ನಾಗಿ ಒಡೆದು ಬಡಿದು ಕಳಿಸಿಬಿಟ್ಟಿದ್ದಾರೆ. ಹರ್ಷೇಂದ್ರ ಹೆಗಡೆ ಹಾಗೂ ಎಸ್ ಡಿ ಎಂ ಕಾಲೇಜಿನ ಪ್ರಿನ್ಸಿಪಾಲ್ ಪ್ರಭಾಕರ್ ಅವರ ಹೆಸರನ್ನು ಸೇರಿಸಿ ದೂರು ಕೊಟ್ಟಿವೆ ಅಂತ ಹೇಳ್ತಾ ಇದ್ದಾರೆ. ಈ ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವಂತಹ ವಿಷಯವನ್ನು ಮಾತಾಡಲಿಕ್ಕೆ ಪ್ರತಿಯೊಬ್ಬರಿಗೆ ಭಯ ಆಯ್ತು. ಆದ್ರೆ ಇವತ್ತು ಧೈರ್ಯವಾಗಿ ಮುಂದೆ ಬಂದು ಹೇಳ್ತಾ ಇದ್ದಾರೆ ಇಂಥವರೇ ಮಾಡಿರೋದು ಅಂತ. padmalatha ಹೆಣ್ಣು ಮಗಳನ್ನು ಆ ಕಿಡ್ನಾಪ್ ಮಾಡಿ ಒಂದು ಮೂವತ್ತೆಂಟು ವರ್ಷಗಳೇ ಕಳೆದಿದೆ. ಆದರೆ ಅದು ಯಾರು ಕಿಡ್ನಾಪ್ ಮಾಡಿರೋದು, ಯಾರು ಕೊಲೆ ಮಾಡಿರೋದು, ಯಾವ ಉದ್ದೇಶಕ್ಕಂತೇಳಿ ಇನ್ನೂ ನಮಗೆ ತಿಳಿದು ಬಂದಿಲ್ಲ. ಅಂದ್ರೆ ಸಿ ಐ ಡಿ ಅವರು ಸಿ ರಿಪೋರ್ಟ್ನ ಹಾಕಿ ಕ್ಲೋಸ್ ಮಾಡಿದ್ದಾರೆ. ಅಂದ್ರೆ ಅಂದಿನ ಕೆಲವೊಂದು ಯಾರು ಕಿಡ್ನಾಪ್ ಇಂತಿಂತವ್ರು ಮಾಡಿದ್ದಾರೆ ಅಂದ್ರೆ ಧ್ವನಿ ಎತ್ತುವವರನ್ನು ಬೆಳ್ತಂಗಡಿ ಪೊಲೀಸರು ಕರ್ಕೊಂಡೋಗಿ ಚೆನ್ನಾಗಿ ಒಡೆದು ಬಡಿದು ಕಳಿಸಿಬಿಟ್ಟಿದ್ದಾರೆ. ಹೋರಾಟ ಮಾಡ್ತಾ ಇದ್ರು ಕೆಲವು ಸಂಘ ಸಂಸ್ಥೆಯವರೆಲ್ಲ, ಆದ್ರೆ ಅವರನ್ನು ಹೋರಾಟ ಮಾಡುವವರನ್ನೇ ತಗೊಂಡೋಗಿ ಒಡೆದು ಬಡಿ ಬಡಿಯುವ ಪರಿಸ್ಥಿತಿಯಲ್ಲಿತ್ತು. ಅಂದ್ರೆ ಅವತ್ತು ವಿಷ್ಣುಮೂರ್ತಿ ಅವರು ಒಂದು ಹೋರಾಟಗಾರರಾಗಿ ಅವತ್ತು ದೂರು ಕೊಡುವಾಗ, ಅಂದ್ರೆ ಇಪ್ಪತ್ತೆರಡು ಹನ್ನೆರಡು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಬೆಳ್ತಂಗಡಿ ಠಾಣೆ ದೂರು ಕೊಡುವಾಗ ಇಲ್ಲಿಯ ಪ್ರಭಾವಿ ವ್ಯಕ್ತಿಯಾಗಿರುವಂತ ಹರ್ಷೇಂದ್ರ ಹೆಗಡೆ ಹಾಗೂ ಎಸ್ ಡಿ ಎಂ ಕಾಲೇಜಿನ ಪ್ರಿನ್ಸಿಪಾಲ್ ಪ್ರಭಾಕರ್ ಅವರ ಹೆಸರನ್ನು ಸೇರಿಸಿ ದೂರು ಕೊಟ್ಟಿವೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನಮಗೆ ದೂರದ ಪ್ರತಿ ಯಾವುದೂ ಕೈ ಸಿಗಿಲ್ಲ. ಆ ಉದ್ದೇಶದಿಂದಾಗಿ ನಾವು ಅದು ಅಲ್ಲ, ಎಸ್ ಐ ಟಿ ಅವರಿಗೆ ತನಿಖೆಗೆ ಸಹಕಾರ ಸಹಕಾರ ಕೊಡ್ಬೇಕಾದ್ರೆ ನಾವು ನಮಗೆ ಹೇಳು, ನೀವು ಕೋರ್ಟ್ ಆದೇಶ ತರಬೇಕು, ಇಲ್ಲ ಕೋರ್ಟ್ ಮುಖಾಂತರ ಇದು ಮಾಡ್ಲಿಕ್ಕೆ ಆಗೋದು, ಅದೆಲ್ಲ ದಾಖಲೆಗಳು ಯಾವುದು ನಮ್ಮ ನಮ್ಮ ಹತ್ರ ಇಲ್ಲ. ಈ ಉದ್ದೇಶದಿಂದ ಇವತ್ತು ನಾವು ನ್ಯಾಯಾಲಯಕ್ಕೆ ಒಂದು ಮನವಿ ಮಾಡಿದೀವಿ. ಇದರ ತನಿಖೆ ಏನು ತನಿಖೆ ಮಾಡಿ ಪತ್ರಗಳನ್ನು ನ್ಯಾಯಾಲಯಕ್ಕೆ ಅರ್ಪಿಸಿದ್ದಾರೆ, ಅದನ್ನೆಲ್ಲ ಕೊಡ್ಬೇಕಂತೇಳಿ ಅದರ ಒಂದು ಪ್ರತಿ ಕೊಡ್ಲಿಕ್ಕೋಸ್ಕರ ಒಂದು ಮನವಿ ಮಾಡ್ಲಿಕ್ಕೆ ಇವತ್ತು ಹೋಗಿರೋದು.
ಸಾಕ್ಷಿ ಇದೆಯಾ ಈ padmalatha ಪ್ರಕರಣದಲ್ಲಿ?
ಜೀವಂತ ಕಿಡ್ನಾಪ್ ಮಾಡುವವರು ಇವತ್ತು ಇದ್ದಾರೆ. ಅವರು ಯಾರು ಕಿಡ್ನಾಪ್ ಮಾಡ್ತಾರೆ ಅಂತ ಅದು ಹೇಳಲಿಕ್ಕೆ ಸಾಕ್ಷಿ ಇನ್ನೊಬ್ಬರು ಇದ್ದಾರೆ. ಅವತ್ತು ಅವತ್ತಲ್ಲಿ ಎಸ್ ಐ ಟಿ ಬರುವ ತನಕ ಎಲ್ಲರಿಗೂ ಭಯ ಇತ್ತು. ಈ ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವಂತಹ ವಿಷಯವನ್ನು ಮಾತಾಡಲಿಕ್ಕೆ ಪ್ರತಿಯೊಬ್ಬರಿಗೆ ಭಯ ಇತ್ತು. ಆದ್ರೆ ಇವತ್ತು ಧೈರ್ಯವಾಗಿ ಮುಂದೆ ಬಂದು ಹೇಳ್ತಾ ಇದ್ದಾರೆ ಇಂಥವರೇ ಮಾಡಿರೋದು ಅಂತ. ಅದಕ್ಕೋಸ್ಕರ ಸಾಕ್ಷಿ ಸಮೇತ ಇಟ್ಬಿಟ್ಟೆ ನಾವು ಮಾತಾಡ್ತಾ ಇರೋದು.
ನೀವೇನು ಹೇಳ್ತೀರಾ ಇದ್ರ ಬಗ್ಗೆ?
ನಾನು ಹೇಳುವುದಾದ್ರೆ ಪೊಲೀಸರು ಅಥವಾ ಎಸ್ ಐ ಟಿ ಅವರು ಅಪರಾಧಿಗಳನ್ನು ಹುಡುಕ್ತಾನೇ ಇಲ್ಲ. ನಾವು ಯಾರು ನ್ಯಾಯ ಕೇಳ್ತೇವೆ, ನಮ್ಮ ಮೇಲೆ ಕೇಸ್ ಹಾಕ್ತಾ ಇದ್ದಾರೆ ಬಿಟ್ಟು ನಾವು ಅಪರಾಧಿಗಳು ಅಂತ ಹೆಸರು ತೋರಿಸಿಕೊಟ್ಟ ಯಾರೊಬ್ಬರನ್ನು ತನಿಖೆ ಮಾಡಿದ್ರು ನಮಗೆ ಇಷ್ಟುವರೆಗೆ ಗೊತ್ತಿಲ್ಲ. ನಮ್ಮ ನನ್ನ ತಂಗಿ ಪದ್ಮಲತಾ ಕೇಸಲ್ಲಿ ಅವಳನ್ನು ಪ್ರಿನ್ಸಿಪಾಲ್ರ ಕಾರಿಗೆ ಕಳಿಸಿಕೊಟ್ಟ ಸರೋಜಿನಿ ನಮ್ಮ ಅತ್ತೆ, ಅವರು ಜೀವಂತ ಇದ್ದಾರೆ. ಮತ್ತೆ ಶ್ರೀಪತಿ ಅಂತ ಅಪ್ಪನ ಕೊಲೆಗೆ ಶ್ರಮಿಸಿದವ, ಅವನು ಜೀವಂತ ಇದ್ದಾನೆ. ಈ ಎಲ್ಲರ ಜಾಗಗಳನ್ನು ಈಗ ಧರ್ಮಸ್ಥಳ ಹೆಗಡೆಯವರ ಕಡೆಯವರು ತಗೊಂಡಿದ್ದಾರೆ, ಜಾಗಗಳನ್ನೆಲ್ಲ ಹಾಕೊಂಡಿದ್ದಾರೆ. ಹ್ಮ್ ಈ ನಾವು ದೂರು ಕೊಟ್ಟ ಯಾರನ್ನಾದ್ರೂ ಇವರು ತನಿಖೆ ಮಾಡಿದ್ರೆ ಅಪರಾಧಿಗಳು ಯಾರು ಅಂತ ಗೊತ್ತಾಗ್ತಿತ್ತು. ಆದ್ರೆ ಇಷ್ಟುವರೆಗೆ ಯಾರನ್ನು ತನಿಖೆ ಮಾಡಿದ ವಿಷಯ ನಮಗೆ ಗೊತ್ತಿಲ್ಲ. ಯಾವ ಚಾನೆಲ್ಗಳಲ್ಲಿ ಪತ್ರಗಳಲ್ಲಿ ಬಂದದ್ದು ಗೊತ್ತಿಲ್ಲ.
ಅವರೀಗ ಇದ್ದಾರಾ? ಜೀವಂತ ಇದ್ದಾರಾ?
ಜೀವಂತ ಇದ್ದಾರೆ. ಆ ನಮ್ಮ ನನ್ನ ತಂಗಿಯನ್ನು ಅವಳ ಅವಳದೇ ಪ್ರಿನ್ಸಿಪಲ್ ಪ್ರಭಾಕರ, ಪ್ರಿನ್ಸಿಪಲ್ ಪ್ರಭಾಕರ್ ಅಂತ ಅವರ ಕಾರಿಗೆ ಅವರು ಕರೀತಾ ಇದ್ದಾರೆ ಅಂತ ನಮ್ಮ ಅತ್ತೆ, ಅತ್ತೆ ಅಂದ್ರೆ ನಮ್ಮ ತಂದೆ ತಂಗಿ, ಅವರು ಬಸ್ ಸ್ಟ್ಯಾಂಡ್ ಅಲ್ಲಿ ಬಂದಿದ್ದ ನನ್ನ ತಂಗಿಯನ್ನು ಕಾರಿಗೆ ಕರ್ಕೊಂಡೋಗಿ ಬಿಟ್ಟದ್ದು.
ಹ್ಮ್.
ಆಗ ಅದರಲ್ಲಿ ಹರ್ಷೇಂದ್ರ ಕುಮಾರ್ ಕೂತಿದ್ರಂತೆ. ಅವರಿಬ್ಬರ ಕಾ ಇದ್ದ ಕಾರಿಗೆ ನನ್ನ ತಂಗಿಯನ್ನು ಅತ್ತೆ ಕಳಿಸಿಕೊಟ್ಟಿದ್ದಾರೆ. ಆ ಅತ್ತೆ ಕಳಿಸಿಕೊಟ್ಟದನ್ನು ನೋಡಿದವರು ಬೇರೆ ಜನ, ಅಪ್ಪನಲ್ಲಿ ಹೇಳಿದವರು ಇನ್ನೂ ಜೀವಂತ ಇದ್ದಾರೆ. ಅದೇ ನಮ್ಮ ತಂದೆಯವರು ತೀರ್ಕೊಂಡಿದ್ದಾರೆ. ತಂದೆಯವರು ಇದ್ದಷ್ಟು ಸಮಯ ಹೋರಾಟ ಮಾಡ್ತಿದ್ರು. ಆದ್ರೆ ಕಿಡ್ನಾಪ್ ಮಾಡಿದವರು ದೊಡ್ಡವರು, ಅದರಿಂದಾಗಿ ಹೆಚ್ಚಿನ ಅಂಶ ಅದರಿಂದಾಗಿ ಕೇಸ್ ಪತ್ತೆ ಆಗಿರ್ಲಿಕ್ಕಿಲ್ಲ. ಇಷ್ಟುವರೆಗೆ ಯಾರು ಅವಳನ್ನು ಕಿಡ್ನಾಪ್ ಮಾಡಿದ್ದಾರೆ, ಕೊಲೆ ಮಾಡಿದ್ದಾರೆ ಅಂತ ಹೇಳುದು ಇಷ್ಟುವರೆಗೆ ನಮಗೆ ಪತ್ತೆ ಆಗಲಿಲ್ಲ. ಅದರಿಂದಾಗಿ ಈಗ ಎಸ್ ಐ ಟಿ ತನಿಖೆ ಆಗ್ತಾ ಇದೆ. ಎಸ್ ಐ ಟಿ ತನಿಖೆಯಲ್ಲಿ ಆದ್ರೂ ಯಾರ ಏನಾದ್ರೂ ಒಂದು ಸುಳಿವು ಸಿಗುವ ಒಂದು ಸುಳಿವು ಸಿಗಬಹುದು ಅಂತ ಹೇಳ್ಕೊಂಡು ನಾವು ಇವತ್ತು ಕೋರ್ಟಿಂದ ಎಸ್ ಐ ಟಿ ಅವರಿಗೆ ದಾಖಲೆ ಬೇಕಂತೆ ಹಾಗೆ ನಾವು ಕೋರ್ಟಿಗೆ ಅರ್ಜಿ ಕೊಟ್ಟಿದ್ದೇವೆ.
ಅಂದ್ರೆ ಅವತ್ತು ಕೊಟ್ಟ ಕಂಪ್ಲೇಂಟ್ ಎಲ್ಲ ಕೋರ್ಟ್ ಅಲ್ಲಿ ಇರ್ಬೋದು ಅಂತ.
ಇರಬಹುದು, ಇರ್ಲೇಬೇಕಲ್ಲ ಕೋರ್ಟಲ್ಲಿ.
ಹ್ಮ್.
ಅಂದ್ರೆ ಸಿ ರಿಪೋರ್ಟ್ ಕೊಟ್ಟಿದ್ದಾರೆ ಕೋರ್ಟಿಂದ. ಕೋರ್ಟಿಂದ ಸಿ ರಿಪೋರ್ಟ್ ಕೊಡಬೇಕಿದ್ರೆ ದಾಖಲೆಗಳು ಕೋರ್ಟಲ್ಲಿ ಇರಬೇಕು. ಅದರಿಂದ ಕೋರ್ಟಿಗೆ ಅರ್ಜಿ ಕೊಟ್ಟಿದ್ದೇವೆ ದಾಖಲೆ ಬೇಕಂತ. ಆ ದಾಖಲೆಯನ್ನು ಎಸ್ ಐ ಟಿ ಅವರಿಗೆ ಕೊಟ್ಟು ಮುಂದೆ ಅವರು ಏನ್ ಮಾಡ್ತಾರೆ ಅಂತ ನೋಡಬೇಕು.
ಈಗ ಬರುವ ಹದಿನಾರನೇ ತಾರೀಕು ಮಹಿಳೆಯರ ಕೊಂದವರು ಯಾರು ಅಂತ ನ್ಯಾಯ ಸಮಾವೇಶ ಇದೆ.
ಹೌದು,
ಅದಕ್ಕೆ ನೀವು ಬರ್ತಾ ಇದ್ದೀರಾ? ಮತ್ತೆ ಬರುವವರಿಗೆ ಏನ್ ಹೇಳ್ತೀರಾ?
ಖಂಡಿತವಾಗಿ ನಾನು ಬರ್ತಾ ಇದ್ದೇನೆ. ನನ್ನ ತಂಗಿ ಅದೇ ರೀತಿ ಹಲವು ಹೆಣ್ಣು ಮಕ್ಕಳು ಅನ್ಯಾಯವಾಗಿ ಸಾವಿಗೀಡಾದರು. ಅದರಿಂದಾಗಿ ನಾನು ಖಂಡಿತವಾಗಿ ಬರ್ತೇನೆ. ಈ ಧರ್ಮಸ್ಥಳದಲ್ಲಿ ಆದ ಅನ್ಯಾಯಕ್ಕೆ ಅನ್ಯಾಯವನ್ನು ವಿರೋಧಿಸುವವರು ಯಾರಿದ್ರು ಸಭೆಗೆ ಬನ್ನಿ ಅಂತ ನಾನು ಹೇಳ್ತಾ ಇದ್ದೇನೆ. ಕೊಲೆ ದೌರ್ಜನ್ಯಕ್ಕೊಳಗಾದ ಹೆಣ್ಣು ಮಕ್ಕಳಿಗೆ ಸಪೋರ್ಟ್ ಮಾಡುವವರಿದ್ರೆ ಹೋರಾಟಕ್ಕೆ ಬರಬೇಕು. ಆದ್ರೆ ಮಾತ್ರ ನಮಗೂ ಒಂದು ಬಲ. ನಾನು ಖಂಡಿತವಾಗಿ ಬರ್ತೇನೆ.